ನಮಸ್ಕಾರ ಡಿಶ್ ಕುಟುಂಬದ ಅನ್ನದಾತರಿಗೆ. ಇವತ್ತು ನಾನು ಚಂದ್ರಾಲೇಔಟಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ. ವಿಲೇಜ್ ಹೈಪರ್ ಬಜಾರ್ ರೋಡಲ್ಲೇ ಲೊಕೇಟ್ ಆಗಿದೆ ಬಾರ್ಬಿಕ್ಯೂ ಅಡ್ಡ ಅಂತ. ಸೊ ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಜನ ಫೋನ್ ಕಾಲ್ ಮಾಡಿಕೊಂಡು ಕಾಲ್ ಸರ್ ನಾನು ಇಲ್ಲಿ ಬರ್ತಾ ಇದ್ದೀವಿ, ಬಾರ್ಬಿಕ್ಯೂನ ರೆಡಿ ಮಾಡಿಟ್ಟಿವಿ ಅಂತ ಹೇಳಿ ಬರುವಂಥ ಕಸ್ಟಮರ್ಸು ಇಲ್ಲಿದ್ದಾರೆ. ಸೊ ಇಲ್ಲಿ ಬಂದು ತಿಂತಕ್ಕಂಥ ಜನ ಕೂಡ ಇದ್ದಾರೆ. ಇನ್ನು ಇಲ್ಲಿ ಇರುವಂಥ ಜನ ಕೂಡ ಇವ್ರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಕೂಡ ಮಾಡ್ತಾರೆ ಚಂದ್ರ ಲೇಔಟ್ ಜನ. ಸೊ ಇನ್ನು ಇಲ್ಲಿ ಫ್ರೆಂಡ್ಸು, ಫ್ಯಾಮಿಲಿ ಹಾಗೆ ಇಲ್ಲಿ ಸ್ಟೂಡೆಂಟ್ಸ್ ಕೂಡ ಜಾಸ್ತಿ ಬಂದು ತಿಂತಾರೆ, ಟೇಸ್ಟ್ ಮಾಡ್ತಾರೆ. ಇದೊಂದು ಹೋಮ್ ಮೇಡ್ ಆಗಿರೋದ್ರಿಂದ ಎಲ್ಲರೂ ಟೇಸ್ಟ್ ಮಾಡಲೇಬಹುದು. ಸೊ ಇನ್ನು ಇವರು ಕ್ಯಾಬ್ ಓಡಿಸ್ತಾ ಜೊತೆಗೆ ಈ ಒಂದು ಬಾರ್ಬಿಕ್ಯೂವನ್ನು ಓಪನ್ ಮಾಡಿ ಸಂಜೆ ಹೊತ್ತು ಈ ಒಂದು ಕಾರ್ಟನ್ನ ಸ್ಟಾರ್ಟ್ ಮಾಡಿ ಈ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದಾರೆ. ಸೊ ಬನ್ನಿ ಅವ್ರ ಬಾಯಲ್ಲೇ ತಿಳ್ಕೊಳ್ಳೋಣ ಅವರ ಕತೆ ವ್ಯತೆ ಮತ್ತಷ್ಟು ವಿಚಾರ. ಬನ್ನಿ, ಹೇಗಿದೆ ಏನು ಎತ್ತ ಎಲ್ಲಾದ್ರೂ ಮಾತಾಡ್ತೀನಿ. ತಿಂದ ಮೇಲೆ ಟೇಸ್ಟ್ ಕೂಡ ಹೇಗಿದೆ ಹೇಳ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್, ವಿನಯ್ ಕುಮಾರ್.
ಓಕೆ ಸರ್, ಯಾವಾಗ ಸ್ಟಾರ್ಟ್ ಆಯಿತು ಸರ್ ಬಾರ್ಬಿಕ್ಯೂ ಅಡ್ಡ ಅಂತ?
ಮೇಡಮ್ ನಮ್ಮದು ಟೂ ಮಂತ್ ಟೂ ಮಂತ್ಸ್ ಆಯ್ತು.
ಟೂ ಮಂತ್ಸ್ ಆಯಿತು. ಈ ಮುಂಚೆ ಎಲ್ಲಿದ್ರಿ ಸರ್?
ಮುಂಚೆ ನಾನು ಟ್ಯಾಕ್ಸಿ ಓಡಿಸ್ತಿದ್ದೆ.
ಟ್ಯಾಕ್ಸಿ ಓಡಿಸ್ತಾ ಸರ್.
ಹೌದು.
ಯಾಕೆ ಸರ್ ಆ ಜಾಬ್ ಬಿಟ್ಟು ಈ ಜಾಬಿಗೆ ಬಂದಿದ್ದು?
ಇಲ್ಲ, ನೋಡೋಣ, ಸ್ವಲ್ಪ ಬೇರೆ ಬಿಸ್ನೆಸ್ಸಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಸ್ಟಾರ್ಟ್ ಮಾಡಿದೆ.
ಓಕೆ ಸರ್, ಫುಡ್ಡಲ್ಲಿ ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಇದೆ ಬೇರೆ, ಯಾಕೆ ನೀವು ಬಾರ್ಬಿಕ್ಯೂನ ಚೂಸ್ ಮಾಡಿದ್ದು?
ಹೌದು. ಇಲ್ಲ, ಬಾರ್ಬಿಕ್ಯೂ ಅಂದರೆ ಇದು ಆ್ಯಕ್ಚುಲಿ ಇದು ಹೆಲ್ದಿ ಫುಡ್ ಆಗಿರೋದ್ರಿಂದ ನಾನು ಇದನ್ನು ಚಾಯ್ಸ್ ಮಾಡಿದೆ.
ಓಕೆ ಸರ್, ಇದು ಹೇಗೆ ಪ್ರಿಪೇರ್ ಆಗುತ್ತೆ, ಹೇಗೆ ಸರ್ ನಾನು ಮಾಡೋದು?
ಇಲ್ಲ ಮೇಡಮ್, ನಾವು ಇದನ್ನು ಬೆಳಗ್ಗೆ ಮ್ಯಾರಿನೇಟ್ ಮಾಡ್ತೀವಿ.
ಹ್ಞೂ
ಮ್ಯಾರಿನೇಟ್ ಮಾಡಿಬಿಟ್ಟು ಮಸಾಲೆ ನಮ್ಮದು ಓನ್ ಮಸಾಲೆ ಆಗಿರುತ್ತೆ.
ಓಕೆ
ಮ್ಯಾರಿನೇಟ್ ಮಾಡಿಬಿಟ್ಟು ನಾವು ತಿರ್ಗಾ ಸಂಜೆ ಅಲ್ಲಿ ಬಂದ್ಬಿಟ್ಟು ಮಾಡ್ತೀವಿ.
ಓಕೆ
ನಮ್ಮಲ್ಲಿ ಐಟಮ್ಗಳು ಏನಂದರೆ ಬೋನ್ಲೆಸ್ ಟಿಕ್ಕಾ ಇದೆ, ವಿಂಗ್ಸ್ ಇದೆ, ಲಾಲಿಪಾಪ್ ಇದೆ, ಮಿನಿ ಕಾಂಬೋ ಅಂತ ಬರುತ್ತೆ.
ಹ್ಞೂ
ಅದಾದಮೇಲೆ ಲೆಗ್ ಪೀಸ್ ಬರುತ್ತೆ.
ಓಕೆ ಸರ್, ಈಗ ನೀವು ಟ್ಯಾಕ್ಸಿ ಓಡಿಸ್ತೀನಿ ಅಂತ ಹೇಳಿದ್ರಿ, ಅಲ್ಲಿ ಬಿಸ್ನೆಸ್ ಚೆನ್ನಾಗಿ ಇರುತ್ತೆ ಇರ್ತಾ ಇರುತ್ತೆ ಸರ್ ಒಂದು ಲೆಕ್ಕಕ್ಕೆ.
ಹಾಂ ಹಾಂ ಅಲ್ಲ, ಬಿಸ್ನೆಸ್ ಚೆನ್ನಾಗಿತ್ತು, ಬಟ್ ಅದು ಬಿಸ್ನೆಸ್ ಚೆನ್ನಾಗಿತ್ತು.
ಸೊ ನೀವು ಯಾಕೆ ಇಲ್ಲಿ
ಬಟ್ ನನಗೇನಂದರೆ ನನಗೆ ಏನು ಹೋಲ್ ಟೈಮ್ ಅದರಲ್ಲೇ ಇದು ಮಾಡಿ ನನಗೆ ಇದು ಮಾಡೋಕ್ಕಿಂತ ನಾನು ನಾನು ಓನಾಗಿ ಏನಾನ ಮಾಡೋಣ, ಸ್ವಂತ ಬಿಸ್ನೆಸ್ ಏನಾನ ಮಾಡೋಣ ಅಂತ ಫ್ರೀ ಟೈಮಲ್ಲಿ ಅದು ಮಾಡ್ತೀನಿ.
ಅಂದರೆ ಸ್ವಂತ ಬಿಸ್ನೆಸ್ ಏನಾದರೂ ಮಾಡಬೇಕು? ಹಾಂ ಓಕೆ ಓಕೆ
ಬಟ್ ಇದು ನಾನು ಈವ್ನಿಂಗ್ ಟೈಮಲ್ಲಿ ನಾನು ಇದು ಬಾರ್ಬಿಕ್ಯೂ ಹಾಕ್ತೀನಿ.
ಓಕೆ ಸಂಜೆ ಟೈಮಲ್ಲಿ ಇದನ್ನು ಮಾಡ್ತಾಯಿದ್ರೆ ಬೆಳಗ್ಗೆ ಎಲ್ಲ ಟ್ಯಾಕ್ಸಿ ಓಡ್
ಬೆಳಗ್ಗೆ ನಾನು ಏನೋ ಫ್ರೀ ಆಗಿದ್ದಾಗ ನಾನು ಟ್ಯಾಕ್ಸಿ ಓಡಿಸ್ತೀನಿ.
ಓಡಿಸ್ತೀರಿ.
ಹೌದು.
ಓಕೆ ಸರ್, ತಮ್ಮ ಊರು ಯಾವುದು ಸರ್, ಸ್ವಂತ ಊರು?
ನಮ್ಮದು ತುಮಕೂರು ಹತ್ರ ಗೊತ್ತಿದೆ.
ತುಮಕೂರು ಹತ್ರ ಬರುತ್ತೆ.
ಹೌದು.
ಓಕೆ ಸರ್, ಈ ಫ್ಯಾಮಿಲಿ ಎಲ್ಲ ಹೇಗಿದೆ ಸರ್, ಸಪೋರ್ಟ್ ಇರ್ಬೋದು?
ಎಲ್ಲ ಫ್ಯಾಮಿಲಿ, ನಮ್ಮ ವೈಫ್ ಎಲ್ಲ ತುಂಬ ಸಪೋರ್ಟಿಂಗ್ ಇದ್ದಾರೆ.
ಓಕೆ ಸರ್, ಈಗ ಫ್ಯಾಮಿಲಿ ಅಂತ ಬಂದಾಗ ಅದೇ ವಿಚಾರಕ್ಕೆ ಬಂದಾಗ ಕೆಲವ್ರು ಹೇಳ್ತಾರೆ ನೀನು ಬಿಸ್ನೆಸ್ ಎಲ್ಲ ಬೇಡ, ಜಾಬ್ ಮಾಡು, ಜಾಬಲ್ಲಾದರೆ ಫಿಕ್ಸ್ಡ್ ಅಮೌಂಟ್ ಬರುತ್ತೆ, ಯಾಕೆ ನೀನು ಬಿಸ್ನೆಸ್ ಎಲ್ಲ ಮಾಡ್ತೀಯಾ ಹಂಗೆ ಹಿಂಗೆ ಅಂತ ಫ್ಯಾಮಿಲಿ ಎಲ್ಲ ಕೇಳ್ತಾ ಇರ್ತಾರೆ.
ಹಾಂ ಹಾಂ ಹಾಂ
ಸೊ ಅವರಿಗೆಲ್ಲ ಏನು ಹಾಗೆ ಹೇಳುವಾಗ ನೀವು ಹೆಂಗೆ ಇದು ಮಾಡ್ತೀರಿ ಸರ್?
ಜಾಬ್ ಅಂದರೆ ಏನಂದರೆ ನಾವು ಬರೀ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋದೇ ಆಗಿರುತ್ತೆ. ಬಟ್ ಬಿಸ್ನೆಸ್ ಅಂದರೆ ಹಂಗೆ ಅದು ಹಂಗಾಗಿರಲ್ಲ.
ಹ್ಞೂ
ನಾವು ಏನಾನ ಗ್ರೋ ಅಪ್ ಆಗ್ಬೇಕಂದ್ರೆ ನಾವು ಬಿಸ್ನೆಸ್ ಮಾಡಲೇಬೇಕು.
ಓಕೆ,
ಬರೀ ಜಾಬ್ ಮಾಡ್ತಿದ್ರೆ ನಾವು ಇನ್ನೊಬ್ರ ಹತ್ರ ಏನು ನಾವು ಎಂಪ್ಲಾಯ್ ಆಗಿರ್ತೀವಿ ಹೊರತು ನಾವು ಬಾಸ್ ಆಗೋಕ್ಕೆ ಯಾವತ್ತೂ ಸಾಧ್ಯ ಇಲ್ಲ.
ಎಂಪ್ಲಾಯ್ ಇರ್ತೀವಿ
ನಾವು ಬಾಸ್ ಆಗಬೇಕು ಅಂದರೆ ನಾವು ಜಾಬ್ ಮಾಡಲೇಬೇಕು.
ಸರಿ, ಸೂಪರ್ ಸೂಪರ್, ಒಳ್ಳೆ ಮಾತು ಹೇಳಿದ್ರಿ ಸರ್. ಇದು ಈ ಒಂದು ಸಿಚುವೇಶನ್ ನೀವು ಹೇಳಿದಾಗ, ಯಾಕಂದ್ರೆ ಇದು ಪ್ರೋಸೆಸ್ ತುಂಬ ಟೈಮ್ ಇರುತ್ತೆ, ಸಕ್ಸಸ್ ಆಗಿರ್ಬೋದು, ಒಂದು ಏನೋ ಒಂದು ಈ ಇಂಡಸ್ಟ್ರಿ ಸಿಗೋದು.
ಹಾಂ ಹೌದು. ಹಾಂ
ಸೊ ಅದನ್ನು ಫ್ಯಾಮಿಲಿಯವರು ಹೇಗೆ ಆಕ್ಸೆಪ್ಟ್ ಮಾಡ್ತಾರೆ ಸರ್? ಯಾಕಂದರೆ ಬಿಗಿನಿಂಗೇ ಅದು ಸಿಗೋದಿಲ್ಲ.
ಇಲ್ಲ ಮೇಡಮ್, ಹಾಂ ಇಲ್ಲ, ನಮ್ಮ ಫ್ಯಾಮಿಲಿಲಿ ನಮ್ಮ ವೈಫ್ ಅಂತೂ ತುಂಬ ನಂಗೆ ಸಪೋರ್ಟಿವ್ ಆಗಿದ್ದಾರೆ.
ಹ್ಞೂ
ಅವರು ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ ನನಗೆ ಇದು ಮಾಡ್ತಿರೋದು.
ಓಕೆ ಸರ್, ತಂದೆ ತಾಯಿ ಏನಾದರೂ ಬೇಡ ಅಂತ ಹೇಳಿದ್ದೀನಿ?
ನಮ್ಮ ತಂದೆ ಇಲ್ಲ, ತಾಯಿ ಇದ್ದಾರೆ. ಇಲ್ಲ, ನಮ್ಮ ತಾಯಿ ಅವರು ಅಷ್ಟೇ, ಅವರು ನಂಗೆ ಸಪೋರ್ಟಿವ್ ಇದ್ದಾರೆ. ಅವರು ಅದರಲ್ಲಿ ನಮಗೇನಿಲ್ಲ.
ಓಕೆ ಓಕೆ ಮಾಡು ಅಂತ ಹೇಳ್ತಾರೆ.
ಆ್ಯಕ್ಚುಲಿ ನನ್ನ ಫ್ರೆಂಡ್ ಇನ್ಸ್ಪಿರೇಷನ್ ಇದೆ.
ಓಕೆ ಓಕೆ ಹೇಳಿ ಸರ್, ಆ ಸ್ಟೋರಿ ಹೇಳಿ.
ಹಾಂ, ನನ್ನ ಫ್ರೆಂಡು ಅವ್ನು ನನಗೆ ಏನೋ ಸಪೋರ್ಟ್ ಮಾಡಿ ನೀನು ಹಾಕು ಅಂತ ಹೇಳ್ಬಿಟ್ಟು ಅವ್ನು ನನಗೆ ಇದು ಮಾಡಿದ್ದಕ್ಕೆ ನಾನು ಇವತ್ತು ಇಲ್ಲಿ ಹಾಕ್ತಾ ಇದ್ದೀನಿ.
ಹಾಗೆ ಹಾಕಿದ್ದೀರಾ ಸರ್. ಹೇಗೆ ಪ್ರಿಪೇರ್ ಎಲ್ಲ ಹೇಗೆ ಮಾಡ್ತಾರೆ ಸರ್? ಹೆಂಗೆ ಕಲ್ತ್ರಿ ಒಂದು ಬಾರ್ಬಿಕ್ಯೂದು?
ಇಲ್ಲ, ಅವ್ರದ್ದು ನನ್ನ ಫ್ರೆಂಡ್ದು ಏನಂದರೆ ಅವ್ರದ್ದು ಎ ಜಿ ಬಿ ಲೇಔಟಲ್ಲಿ ಇನ್ನೊಂದಿದೆ.
ಹ್ಞೂ
ಏನು ಅವನ ಹತ್ರ ಹೋಗಿ ಒಂದಷ್ಟು ದಿನ ನಾನು ಟ್ರೈನಿಂಗ್ ತೊಗೊಂಡು ಇವತ್ತು ಇಲ್ಲಿ ಬಂದು ನಾನು ಇಲ್ಲ.
ಓಕೆ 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 ನಿಮಗೆ ಇಲ್ಲಿ ಬ ಪ್ರೋತ್ಸಾಹ ಕೊಡೋದಲ್ಲದೆ ಕಲಿಸಿ ಕೂಡ ನಿಮ್ಗೆ ಇಲ್ಲಿ ಕಲಿಸಿರೋದಾ?
ಹೌದು ಹೌದು.
ಓಕೆ ಓಕೆ ಒಳ್ಳೇದಾಗಲಿ ಸರ್, ಅವ್ರಿಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ ಸರ್. ಈಗ ವರ್ಕ್, ಈ ವರ್ಕ್ ನಿಮಗೆ ಬೆಸ್ಟ್ ಅನ್ನಿಸ್ತಾ ಇದೆಯಾ? ಯಾಕಂದರೆ ಸ್ಟ್ರಗಲ್ ಇರುತ್ತೆ, ಮಳೆ ಬರ್ತಾ ಇರುತ್ತೆ, ಇಲ್ಲಿ ನಿಂತ್ಕೊಂಡು ಮಾಡ್ತಾ ಇರಬೇಕು.
ಹಾಂ,
ಹಾಗೆ ಹೇಗೆ ಸರ್ ಮೇಂಟೈನ್ ಮಾಡ್ತೀರಾ ನೀವು?
ಇಲ್ಲ ಮೇಡಮ್, ಚೆನ್ನಾಗಿದೆ. ಬಟ್ ಮಳೆ ಬಂತು ಅಂದರೆ ನಾನು ಕೆನೋಪಿ ಒಳಗಡೆ ಇರ್ತೀನಿ, ಇಲ್ಲ ಅಂದರೆ ಔಟ್ಸೈಡ್ ಇರುತ್ತೆ.
ಒಳಗಡೆ ಹೋಗ್ತೀರಾ? ಹಾಂ ಹಾಂ ಅಂದರೆ ಇದು ಬಿಸಿ ಇರುತ್ತಲ್ಲ ಸರ್, ಹಾಗೆ?
ಹಾಂ, ಇರುತ್ತೆ, ಬಿಸಿ ಇದ್ದೇ ಇರುತ್ತೆ.
ಓಕೆ
ಅದಕ್ಕೋಸ್ಕರ ಕೆನೋಪಿ ಒಳಗಡೆ ಇರುತ್ತೆ, ಯಾಕಂದರೆ ಹೊಗೆ ಇರುತ್ತೆ, ಅದರಿಂದ ಕೆನೋಪಿ ಒಳಗಡೆ ಇರುತ್ತೆ.
ಹಾಂ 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 ಈಗ ಜನ ಇನ್ ಕೇಸ್ ಜಾಸ್ತಿ ಕ್ರೌಡ್ ಬಂದಾಗ ಇದು ಬೇಯೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ.
ಹಾಂ,
ಹೇಗೆ ನಿಮಗೆ ಜನ ಸಪೋರ್ಟಿವ್ ಇದ್ದಾರೆ? ಹೇಗೆ ತಾಳ್ಮೆ ಇದೆಯಾ?
ಸಪೋರ್ಟ್ ಮಾಡ್ತಾರೆ ಕಸ್ಟಮರ್. ಏನಂದರೆ ನನಗೆ ಅವರೇ ನಂಬರ್ ಇಸ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಜನ ಕಸ್ಟಮರ್ ಏನು ಫೋನ್ ಮಾಡ್ತಾರೆ, ಫೋನ್ ಮಾಡಿಬಿಟ್ಟು ಹೇಳ್ತಾರೆ ಬರೋಕ್ಕೂ ಮುಂಚೆನೇ, ಹತ್ತು ನಿಮಿಷ ಮುಂಚೆ ಬರೋಕ್ಕೂ ಮುಂಚೆನೇ ಫೋನ್ ಮಾಡ್ಕೊಂಬರ್ತಾರೆ.
ಹ್ಞೂ ಮುಂಚೆನೇ ಹೇಳಿರ್ತಾರೆ. ಓಕೆ ಓಕೆ ಓಕೆ
ಅವಾಗ ಏನಂದರೆ ಅವ್ರು ಬರೋಷ್ಟೊತ್ತಲ್ಲಿ ನಾನು ರೆಡಿ ಮಾಡಿರ್ತೀನಿ.
ರೆಡಿ ಮಾಡಿ ಇಟ್ಟಿರ್ತೀರಾ.
ಹಾಂ,
ಓಕೆ ಓಕೆ ಸರ್, ಇನ್ನು ಈ ಒಂದು ಕಾನ್ಸೆಪ್ಟಲ್ಲಿ ಇರಬೇಕು ಅಂತಿದ್ದೀರಾ, ಏನೇನಾದರೂ ದೊಡ್ಡದಾಗಿ ಹೋಟ್ಲ್ ಮಾಡ್ಬೇಕಂತಿದ್ದೀರಾ, ಹೇಗೆ?
ಇಲ್ಲ, ನಾನು ನೀವು ಸದ್ಯಕ್ಕೆ ದೊಡ್ಡದಾಗಿ ಮಾಡಬೇಕು ಅಂತ ಪ್ಲ್ಯಾನ್ ಇಲ್ಲ.
ಹ್ಞೂ
ಏನು ನೋಡಬೇಕು ಮೇಡಮ್. ಆದರೆ
ಓಕೆ, ನೋಡಿಕೊಂಡು ಇಲ್ಲಿ ಹೆಂಗಿದೆ ಏನು ಅಂತ ನೋಡ್ಕೊಂಡು ಮಾಡ್ಕೊ ಸರ್. ಫ್ಯೂಚರ್ ಏನು ಏನೇನು ಪ್ಲ್ಯಾನ್ ಇದೆ ಸರ್? ಏನೇನು ಮಾಡಬೇಕು ಅಂತಿದ್ದೀರಾ? ಈಗ ಟ್ಯಾಕ್ಸಿ ಜೊತೆ ಇರುತ್ತಾ ನಿಮಗೆ, ಇಲ್ಲ?
ಇಲ್ಲ, ಖಂಡಿತ ಟ್ಯಾಕ್ಸಿ ಅಂತ ಇದ್ದೇ ಇರುತ್ತೆ.
ಹ್ಞೂ
ಅದು ನನ್ನ ಜೀವನ ಕೊಟ್ಟಿದ್ದು, ನನ್ನ ಜೀವನ ರೂಪಿಸಿದೆ ಅದು.
ಓಕೆ, ಬೇಡಲ್ಲ, ಅದನ್ನ ಜೊತೆ ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೆ.
ಟ್ಯಾಕ್ಸಿ ಅಂತೂ ನಾನು ಯಾವತ್ತೂ ಬಿಡಲ್ಲ. ಹೌದು,
ಓಕೆ ಸರ್, ಇದು ಎಕ್ಸಾಕ್ಟ್ Location ಎಲ್ಲಿ ಬರುತ್ತೆ ಸರ್?
ಇದು Chandra layout village hyper Bazaar ಆಪೋಸಿಟಲ್ಲಿ ಬರುತ್ತೆ.
ಓಕೆ, ಇಲ್ಲಿ ಬಂದರೆ ಇಲ್ಲಿ ಸಿಗುತ್ತೆ ನಿಮ್ಮದು ಬಾರ್ಬಿಕ್ಯೂ ಅಡ್ಡ ಅಂತ ಸಿಗುತ್ತೆ ಸರ್.
ಹೌದು, ಬಂದರೆ ಹೌದು.
ಟೈಮಿಂಗ್ಸ್ ಹೇಳಿ ಸರ್, ಯಾವಾಗಿಂದ ಹೋಗಿರ್ತೀರಾ?
ಟೈಮಿಂಗು ಫೈವ್ ತರ್ಟಿಯಿಂದ ಟೆನ್ ತರ್ಟಿವರೆಗೆ.
ಟೆನ್ ತರ್ಟಿವರೆಗೂ ಇರ್ತೀರಾ. ಓಕೆ ಸರ್, ಯಾವ ಥರದ್ದು ಸಿಗುತ್ತೆ ಸರ್ ಚಿಕನ್?
ಇಲ್ಲಿ ಮೇಡಮ್, ಇಲ್ಲಿ ನಮ್ಮದು ಏನು ಫೋರ್ ಟೈಪ್ಸ್ ವೆರೈಟೀಸ್ ಇದೆ.
ಹ್ಞೂ
ಹಾಟ್ ಆ್ಯಂಡ್ ಸ್ಪೈಸಿ ಇದೆ, ಪೆರಿ ಪೆರಿ ಇದೆ, ತಂದೂರಿ ಇದೆ, ಅರೇಬಿಯನ್ ಇದೆ.
ಹ್ಞೂ
ಅದು ಬಿಟ್ಟು ಗ್ರೀನ್ ಪೆಪ್ಪರ್ ಮಸಾಲೆನೂ ಇದೆ. ಅದು ವೀಕ್ಲಿ ವೀಕೆಂಡಲ್ಲಿ ಮಾತ್ರ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ವೀಕ್ ಡೇಸಲ್ಲೆಲ್ಲ ಈ ನಾಲ್ಕು ಐಟಮ್ ಇರುತ್ತೆ.
ನಾಲ್ಕು ಐಟಮ್ ಇರುತ್ತೆ.
ನಾಲ್ಕು ಐಟಮ್ ಇರುತ್ತೆ. ಅದರಲ್ಲಿ ಹೆಂಗೆ ಅಂದರೆ ಏನು ಟಿಕ್ಕ ಟಿಕ್ಕ ಬಂದ್ಬಿಟ್ಟು ಬೋನ್ಲೆಸ್ ಟಿಕ್ಕ, ಅದು ಬಂದ್ಬಿಟ್ಟು ಏನು ಅದು ಬೋನ್ಲೆಸ್ ಟಿಕ್ಕ ಬರುತ್ತೆ.
ಓಕೆ ಓಕೆ
ಅದಾದಮೇಲೆ ವಿಂಗ್ಸ್ ಇದೆ, ಲಾಲಿಪಾಪ್ ಇದೆ, ಲೆಗ್ ಪೀಸ್ ಇದೆ.
ಹ್ಞೂ ಹ್ಞೂ
ಆಮೇಲೆ ನಿಮಗೆ ಅದರಲ್ಲಿ ಇಲ್ಲ ಅಂದರೆ ನಿಮಗೆ ಎಲ್ಲ ಥರ ಬೇಕು ಅಂದರೆ, ಎಲ್ಲ ಟೇಸ್ಟ್ ಮಾಡಬೇಕು ಅಂದರೆ ನಮ್ಮಲ್ಲಿ ಕಾಂಬೋ ಅಂತ ಬರುತ್ತೆ. ಕಾಂಬೋಲಿ ಹೆಂಗೆ ಅಂದರೆ ಆರು ಪೀಸ್ ಟಿಕ್ಕ ಬರುತ್ತೆ, ಎರಡು ವಿಂಗ್ಸು, ಎರಡು ಲಾಲಿಪಾಪ್ ಬರುತ್ತೆ.
ಹ್ಞೂ okay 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 sir, price ಎಲ್ಲ ಅಫೋರ್ಡಬಲ್ ಆಗಿದೆಯಾ?
combo ಬೇಕಾದ್ರೂ ಟ್ರೈ ಮಾಡಿ.
ಎಲ್ಲರಿಗೂ ಎಟ್ಕೊಂತ ಇದೆಯಾ? Okay sir, okay.